ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಬ್ಯಾಂಕಿನಲ್ಲಿ ಮೈತ್ ಖಾತೆದಾರರಿಂದ ಮೈತ್ ಖಾತೆದಾರರಿಂದ ದುಡ್ಡನ್ನ ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಒಬ್ಬ ಕಡು ಭ್ರಷ್ಟ ಅವ.
ಅವರು ಅವರು ಭ್ರಷ್ಟಾಚಾರ ಮಾಡಿ ಮತ್ತ ಇಂಥವ್ರಿಗೆ ನಾವೆಲ್ಲ ಪನಿಷ್ಮೆಂಟ್ ಕೊಡಿ ಅಂತೇಳಿ ಲೆಟರ್ ಕೊಟ್ಟಿದ್ವಿ. ಸೌ ಯಾವುದೇ ರಾದ ಅವ್ರಿಗೆ ನಾವು ರಾಜಕೀಯ ಮಾಡ್ತಾ ಇಲ್ಲ, ಅವರೇ ಕೊಟ್ಟಂತ ಲೆಟರ್ ಐತಿ. ಆ ನಾವು ಯಾರಿಗೂ ಸುಳ್ಳು ಹೇಳ್ತಾ ಇಲ್ಲ. ಅವ್ರೇನಾದ್ರೂ ನಿಜವಾಗೂ ಮಾತನಾಡ್ತಾ ಇದ್ರೆ ಅವ್ರ ಕಾರ್ಯಕರ್ತರ ಮುಂದೆ ನಾವು ಹೋಗಿ ಭಿಕ್ಷೆ ಬೇಡತ್ತೇವೆ. ಮತ್ತು ಅವ್ರಿಗೆ ಇನ್ನೊಂದು ಗೊತ್ತಿಲ್ಲ, ನಾವು ಎಂಬತ್ತು ಲಕ್ಷದ ಕಾರ್ ಕೊಡಿಸ್ತಾ ಇಲ್ಲ. ಆ ಎಂ ಮೂವತ್ ಮೊದಲು ಇಪ್ಪತ್ತೈದು ಲಕ್ಷದ ಕಾರ್ ಕೊಡಿಸ್ಬೇಕಂತ ಇದ್ವಿ. ಅದ ತದನಂತರ ಹೊಸ ಕಾರ್ ಬರ್ತಾ ಇದೆ, ಅದನ್ನ ಚೇಂಜ್ ಮಾಡಿ ಅವ್ರ ಸೇಫ್ಟಿ ಪರ್ಪಸ್ಗೋಸ್ಕರ ಅದನ್ನ ಅವರೇ ಚೇಂಜ್ ಮಾಡಿದ್ದಾರೆ. ನಾವು ಯಾರೂ ಮಾಡಿಲ್ಲ, ನಮ್ಮ ಪದಾಧಿಕಾರಿಗಳು ಯಾರೂ ಚೇಂಜ್ ಮಾಡಿಲ್ಲ. ಅವ್ರಿಗೆ ಏನಾದರೂ ಏನು ಸುಳ್ಳು ಮಾಹಿತಿ ಕೊಟ್ಟಿದ್ದಾರಲ್ಲ ಟ್ರಾನ್ಸ್ಫರ್ ಮಾಡಿಸ್ತೀವಿ ಅಂತೆ, ಅವರು ನಮಗೆ ಯಾರ ರೊಕ್ಕ ಹಾಕಿ ಅಥಣಿ ತಾಲೂಕಿನಂಥ ಸಿಬ್ಬಂದಿಗಳು ಯಾರ ಆ ಅಕೌಂಟ್ಗೆ ದುಡ್ಡನ್ನು ಹಾಕಿದಾರ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ರಿ ಅಂತೇಳಿ ಲೆಟರ್ ಕೊಟ್ಟಾರ. ಇದಕ್ಕೆ ನೀವು ಅಥಣಿ ಜನ ದಯವಿಟ್ಟು ಯಾವುದೇ ಮಾತಿಗೆ ಮರುಳಾಗದೆ ಏನು ವಾಸ್ತವಿಕತೆ ಇದೆ, ನಾವು ವಿತ್ ಡಾಕ್ಯುಮೆಂಟ್ ಮಾತಾಡ್ತಾ ಇದೀವಿ. ಅವ್ರಿಗೇನಾದರೂ ನ್ಯಾಯಯುತ ಧರ್ಮವು ಧರ್ಮ ರಕ್ಷಿತ ಅಂತಾರಲ್ಲ, ಈ ಡಿ ಸಿ ಸಿ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಅವ್ರ ಅನ್ಯಾಯ ನ್ಯಾಯನ ಕೊಡಿಸ್ಲಿ. ಹಂಗಾದ್ರೆ ನಾ ಮಾತು ಮುರುಗೋಡ ಜನ ಜಗದ ಸ್ಥಳದಲ್ಲಿ ನಿಂತು ಮಾತಾಡ್ತಾ ಇದೀವಿ. ನಾವೇನು ಸುಳ್ಳು ಮಾತಾಡ್ತಾ ಇದೀವೋ ಅವ್ರು ಎಷ್ಟು ನಿಜ. ಸಿದ್ದೇಶ್ವರ ಆಶೀರ್ವಾದ ಇದೆ ಅಂದ್ರೆ ಸಿದ್ದೇಶ್ವರ ಅವರ ಆಶೀರ್ವಾದ ನಿಜವಾಗ್ಲೂ ಅವ್ರಿಗೆ ಇದ್ದಿದ್ರೆ ಈ ದಾಖಲಾತಿಗಳ ಸಮೇತ ಅವರು ದಯವಿಟ್ಟು ಬರಲೇಬೇಕು. ಬರಲಿಲ್ಲ ಅಂತಂದ್ರೆ ನಾವು ಅವ್ರಿಗೆ ನಿನ್ನೆ ನಮ್ಮ ಏನು ಸಂಧಾನ ಸಭೆಯಲ್ಲಿ ಅವ್ರು ಟೈಮ್ ಕೊಡಂದಿದ್ರು ಕಾನೂನಾತ್ಮಕವಾಗಿ. ಹಾಗೂ ನಮ್ಮ ಇನ್ನೊಂದು ನಮ್ಮ ಜಿಲ್ಲೆಯೆಲ್ಲ ರೈತ ಗ್ರಾಹಕರಿಗೆ ಒಂದು ವಿನಂತಿ ಮಾಡ್ಕೋತೇನೆ, ಇವತ್ತೊಂದು ದಿನ ತಮಗೆ ತೊಂದರೆ ಆಗ್ಬೋದು, ಇದು ನಾವು ನಿಮಗೆ ತೊಂದರೆ ಮಾಡ್ಬೇಕಂತ ಯಾವುದೇ ರೀತಿಯಾದಂಥ ಯೋಚನೆ ಇಲ್ಲ. ಯಾಕಂದರೆ ನೀವು ನಮ್ಮ ಜೀವನಾಡಿ ಇದ್ದಂಗೆ, ನಮ್ಮ ಬ್ಯಾಂಕಿನ ಜೀವನಾಡಿ ಇದ್ದಂಗೆ, ನಿಮ್ಮದು ಯಾವುದೇ ಅನಾನುಕೂಲತೆಯನ್ನು ನೋಡ್ಕೊಳ್ಳದೆ ನಾವು ಅದಕ್ಕೋಸ್ಕರ ಇವತ್ತು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟ್ ಬ್ರಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಜನ ನಮ್ಮ ಪ್ರಧಾನ ಕಚೇರಿಯಲ್ಲಿ ಬಂದು ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಈ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ನಿನ್ನೆ ಒಂದಿಷ್ಟು ಜನ ಪತ್ರಿಕಾಗೋಷ್ಠಿ ಮಾಡಿದ್ರು ಅದು ಅಥಣಿಯಲ್ಲಿ, ಅವ್ರ ಪರವಾಗಿ ಕೆಲವೊಂದು ಜನ ಪತ್ರಿಕಾಗೋಷ್ಠಿ ಮಾಡಿದ್ರು, ಅವ್ರಿಗೇನ್ ಹೇಳ್ತೀರಿ ಅದು?
ಹಾಂ ಸರ್ ಸರ್ ಹಾಂ ಸರ್ ಅದರಲ್ಲಿ ಆರು ಜನ ಮತ್ತೆ ಆರು ಜನ ಏನು ಪತ್ರಿಕಾಗೋಷ್ಠಿ ಮಾಡಿದಾರ, ಅದರಲ್ಲಿ ಒಬ್ಬ ಗೈಬೂ ಸಾಬ್ ಮಕಾಂದಾರ್, ಬೇಕಂದ್ರೆ ಅವ್ರು ಇಲ್ಲಿಯೂ ಅದಾರ. ಅವರು ಒಂದ ಅವ್ರು ಏನ್ ಮಾಡಿದಾರ ಅಂತ ಹೇಳಿದ್ರು, ಅವರು
ಹ್ಮ್
ಅವ್ರು ಏನ್ ಮಾಡಿದಾರಂತ ಅವ್ರಿಗೆ ಅವ್ರಿಗೆ ಅರಿವಿಲ್ಲ. ಯಾಕಂದ್ರೆ ನಮ್ಮ ಬ್ಯಾಂಕಿನಲ್ಲಿ ಮೈತ್ ಖಾತೆದಾರರಿಂದ ಮೈತ್ ಖಾತೆದಾರರಿಂದ ದುಡ್ಡನ್ನ ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಒಬ್ಬ ಕಡು ಭ್ರಷ್ಟ ಅವ.
ಅವರು ಅವರು ಭ್ರಷ್ಟಾಚಾರ ಮಾಡಿ ಮತ್ತ ಇಂಥವ್ರಿಗೆ ನಾವೆಲ್ಲ ಪನಿಷ್ಮೆಂಟ್ ಕೊಡಿ ಅಂತೇಳಿ ಲೆಟರ್ ಕೊಟ್ಟಿದ್ವಿ. ಸೌದಿ ಅವರು ಇವ್ರಿಗೆ ಯಾವುದೇ ರೀತಿಯಾದ ಪನಿಷ್ಮೆಂಟ್ ಕೊಡದೆ ಅದೇ ಹುದ್ದೆಯಲ್ಲಿ ಮುಂದುವರ್ಸಿದಾರ. ಇದು ನ್ಯಾಯನಾ?
ಇದಕ್ಕೆ ಇದು ಇದನ್ನು ಮಾತಾಡ್ಲಿ ಅವರು. ನ್ಯಾಯದ ಪರವಾಗಿ ರೈತರ ದುಡ್ಡನ್ನ ಸತ್ತ ಸತ್ತ ವ್ಯಕ್ತಿಯ ಖಾತೆಯ ವರ್ಗಾವಣೆಯನ್ನ ಅವ್ರು ಮಾಡಿದಾರ. ಆ ಇವರು ಪ್ರೆಸ್ ಮೀಟ್ ಮಾಡ್ತಾರ. ಇವನ್ನ ನೀವ ಕೇಳ್ರಿ, ಏನ್ ಆರು ಮಂದಿ ಕೂತಿದ್ರಲ್ಲ ಅವ್ರನ್ನ ಕೇಳ್ರಿ. ಅದ್ರಾಗ ಇನ್ನೊಬ್ಬ ಮಾಯಪ್ಪ ಅಡಗ್ಲಿ ಅಂತದನ್ನ, ಅವನ ಮೇಲೂ ಎಫ್ ಐ ಆರ್ ಆಗಿತ್ತು. ಅವ್ರು ಏನೇನು ಲಪಡ ಮಾಡಿದಾರು ಅವರ ಬಿಡುಗಡೆ ಮಾಡಲಿ. ಅವ್ರಿಗೂ ಈಗ ಓಪನ್ ಆಗಿ ಚಾಲೆಂಜ್ ಮಾಡ್ತಾನ. ನಾವು ಈ ಬೇಕಾದ್ರೆ ಇರ್ತೀವಿ, ಅವರು ಬರಲಿ, ಎದ್ರ ಬರ್ದ ವಿತ್ ಡಾಕ್ಯುಮೆಂಟ್ಸ್ ಮಾತಾಡೋಣ. ನಾವು ಯಾವುದೇ ಸುಳ್ಳು ಮಾಹಿತಿಯನ್ನು ಕೊಡೋದಿಲ್ಲ. ಮತ್ತು ನಮಗೆ ರಾಜಕೀಯನೂ ಅವಶ್ಯಕತೆ ಇಲ್ಲ. ನಮಗೆ ಎಂಪ್ಲಾಯಿ ಹಿತರಕ್ಷಣೆ ಮುಖ್ಯ. ನಮಗೆ ಎಂಪ್ಲಾಯಿ ಹಿತರಕ್ಷಣೆಯಿಂದನೇ ನಾವು ಹೋರಾಟ ಮಾಡ್ತೀವಿ ಮತ್ತು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಯಾವುದೇ ಸುಳ್ಳು ಮಾಹಿತಿಯನ್ನು ಯಾರೇ ದಯವಿಟ್ಟು ಅಥಣಿ ಜನತೆ ಇದನ್ನು ಅರ್ಥಕೊಳ್ಬೇಕಂತೇಳಿ ನನ್ನ ಕಳಕಳಿಯ ಮನವಿ. ಯಾಕಂತಂದರೆ ಅಥಣಿ ಜನ ಮುಗ್ಧತೆಯಿಂದ ಇದ್ದಾರೆ ಅಂತ ನಾ ತಿಳ್ಕೊಂಡಿದ್ದೀನಿ. ಯಾಕಂದರೆ ಏನು ಹೇಳ್ತಾರೋ ಅದನ್ನೆಲ್ಲ ನಂಬ್ತಾರೆ
ಅಲ್ಲ, ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನಂತಂದ್ರೆ ಅವರಿಗೆ ಷಡ್ಯಂತ್ರ ನಡೀತಾ ಇದೆ, ತುಳಿಲಿಕ್ಕೆ ಯತ್ನ ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಆ ಪ್ರತಿಭಟನಾಕಾರರಿಗೆ ತಾವೇನಾದ್ರೂ ಹೇಳೋದಿದ್ರೆ?
ಸರ್. ಆ ಪ್ರತಿಭಟನಾಕಾರರು ಯಾವತ್ತೂ ನಿಯತ್ತಾಗಿ ಬ್ಯಾಂಕಿನ ಕೆಲಸನೇ ಮಾಡಿಲ್ಲ. ಅವ್ರು ಏನಾದರೂ ನಿಯತ್ತಾಗಿ ನಮ್ಮ ಥರ ದಾಖಲಾತಿಯಿಂದ ಬರ್ತಾರೆ. ನಿಮ್ಮ ಕಣ್ ಮುಂದೆನೇ ಇದೆ ಅವ್ರಿಗೂ ಉತ್ತರ. ನಿನ್ನೆ ಅಲ್ಲೆಲ್ಲೋ ಕೂತು ಪ್ರೆಸ್ ಮೀಟ್ ಮಾಡಿದ್ರು, ಆಯಿತು. ಈಗ ಅಲ್ಲಿ ಇಲ್ಲೋ ಈ ಪ್ರಧಾನ ಕಚೇರಿಯಲ್ಲೇ ಒಬ್ಬರು ಇದ್ದಾರೆ, ಅವ್ರು ಏನು ಮಾಡಿದಾರೆ ಅಂತ ಅವ್ರಿಗೂ ಅರಿವಿಲ್ಲ.
ಅದು ಸರ್, ಇದೇ ರೀತಿ ಇನ್ನೊಂದು ಹೇಳ್ತೀನಿ, ಅಥಣಿ ಜನತೆಗೆ ಉಳ್ಳಾಗಡ್ಡಿ ಶಿವ ಶಿವಶಂಕರ್ ಕಲ್ಲಪ್ಪ ಅಂತ ಹೇಳಿ ಸರ್, ನಮ್ಮಲ್ಲಿ ಉಳ್ಳಾಗಡ್ಡಿ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡ್ಯಾರ ಅವರು. ಅವ್ರದ್ದೇ ಆದಂಥ ಒಂದು ಅಕೌಂಟ್ ಸ್ಟೇಟ್ಮೆಂಟ್ ಇದೆ. ರೈತರದು ಕ್ರಾಪ್ ಇನ್ಶೂರೆನ್ಸ್ ಅವ್ರ ಖಾತೆಗೆ ಜಮಾ ಮಾಡ್ಕೊಂಡಿದ್ದಾರೆ, ಟ್ರಾನ್ಸ್ಫರ್ ಮಾಡ್ಕೊಂಡು.
ಆ್ಯಕ್ಚುಲಿ ರೈತರ ಖಾತೆಗೆ ಹೋಗ್ಬೇಕು.
ಇದು ರೈತರದು. ಅಥಣಿ ಜನಕ್ಕೆ ಇದನ್ನು ಒಂದು ಗಮನಕ್ಕಿರಲಿ, ನಿಮ್ಮಂಥ ಕ್ರಾಪ್ ಇನ್ಶೂರೆನ್ಸ್ಗಳನ್ನ ಅವ್ರ ಖಾತೆಗೆ ಜಮಾ ಮಾಡ್ಕೊಂಡಾರೆ. ಇದನ್ನು ಕೂಡ ನಾವು ನಿಮ್ಗೆ ಇದನ್ನು ತೋರಿಸ್ತೀವಿ.
ಇದನ್ನ ಯಾರ್ಯಾರು ಮಾಡಿದಾರಲ್ಲ,
ಇದು ಯಾರ್ಯಾರು ಮಾಡ್ಯಾರ, ಅವರ ಪ್ರೆಸ್ ಮೀಟ್ ಮಾಡ್ಯಾರ.
ಹಾ
ಇದಕ್ಕೆಲ್ಲ ಸೌದಿ ಅವರು ಇವ್ರನ್ನೆಲ್ಲ ಉಳಿಸಿದಾರ ಅಂತ ಹೇಳಿ ಕೆಲಸ. ಈಗ ಅವರು ನಿನ್ನೆ ಅವ್ರ ಕುಮ್ಮಕ್ಕ ನಿಂತರ, ಸೌದಿ ಅವ್ರ ಕುಮ್ಮಕ್ಕದಿಂದಲೇ ಅವರು ಪ್ರೆಸ್ ಮೀಟ್ ಮಾಡ್ಯಾರ.
ಆ ಪ್ರೆಸ್ ಮೀಟ್ ಮಾಡಿದ್ರು.
ಬಟ್ ಅವ್ರ ಅಕೌಂಟ್ ಸ್ಟೇಟ್ಮೆಂಟ್ಗಳು ಇಲ್ಲಿದಾವೆ, ಇದನ್ನು ನೋಡ್ಕೊಡ್ರಿ.
ಮತ್ತು ನಮ್ಮ ಎಂಪ್ಲಾಯಿಗಳು ತಿಳ್ಕೋಬೇಕು, ಒಗ್ಗಟ್ಟನ್ನ ಮುರಿಯಾಕ ನೋಡತ್ತಾರ.
ಅದಕ್ಕೆ
ನಮ್ಮ ಸಿಬ್ಬಂದಿಗಳು ಯಾವ ರೀತಿ ಇರ್ಬೇಕನ್ನೋ ಅವ್ರು ತಿಳಿದುಕೊಳ್ಬೇಕು. ಯಾಕಂತಂದ್ರೆ ಯಾರಿಗೆ ಅನ್ಯಾಯ ಆಗೈತೆ ಅನ್ನೋ ಅನ್ಯಾಯದ ಬಗ್ಗೆ ಹೋರಾಟ ಮಾಡ್ಬೇಕು. ಯಾರೊಬ್ರು ರಾಜಕೀಯದಿಂದ ನಮ್ಗೆ ಅನುಕೂಲ ಮಾಡ್ತಾರೋ ಅಂತೇಳಿ ಅವ್ರು ಹೇಳಿದಂಗೆ ಕೇಳೋದಲ್ಲ.
ಮತ್ ಸರ, ಮತ್ತು ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಎಲ್ಲರೂ ಕುಲಂಕುಷವಾಗಿ ಸ್ವಲ್ಪ ವಿಚಾರ ಮಾಡ್ರಿ. ಮೊದಲು ಸೌದಿ ಸರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ ಘಟನೆ ಆದ ನಂತರ. ಅದು ಆಗಿದ್ದು ಅವರು ಯಾರೋ ಒಬ್ರು ಇವ್ರದ್ದು ಅಲ್ಗೂರ್ ಅಂತ ಏನು ಹೇಳಿದ ಹೆಸರು ಹೇಳಿದಾರಲ್ಲ, ಅವ್ರದ್ದು ಮತ್ತು ಅವ್ರ ಮಧ್ಯೆ ಆಗಿದೆ ಅಂತ. ಅವ್ರು ಏನು ಹೇಳಿದ್ದಾರೆ, ಇವ್ ಇಲ್ಲಿ ಯಾರು ನೀವು ಇಲ್ಲಿ ಬ ಜಗಳ ಮಾಡಬೇಡ್ರಿ, ನೀವು ಏನು ಮಾಡಿದ್ರು ನಮ್ಮ ಕಂಪೌಂಡ್ ಬಿಟ್ಟು ಹೊರಗಡೆ ಹೋಗಿ ಮಾಡಿ ಅಂತ ಹೇಳಿದ್ದಾರೆ. ಅದೇ ಸ್ಟೇಟ್ಮೆಂಟ್ ನೋಡ್ರಿ, ನಿನ್ನೆ ಮಾಯಪ್ಪ ಅಡಗಲಿ ಅಂತ ಕೆಲಸ ಒಂದು ಅವರು ನಮ್ಮ ಸಿಬ್ಬಂದಿಯವರು ಇದು ಮಾಡ್ಯಾರ. ಅವ್ರು ಏನ್ ಹೇಳ್ಯಾರ, ಅಲ್ಲೇ ಕಟ್ಟಿ ಪಕ್ಕದಲ್ಲೇ ಅವ್ರ ಚಪ್ಪಲ್ ಗೂಡಕ್ಕೆ ಬಿದ್ದು ಅವ್ರಿಗೆ ಪೆಟ್ಟಾಗಿದೆ ಅಂತ ಹೇಳ್ತಾರೆ. ಅವ್ರ ಸ್ಟೇಟ್ಮೆಂಟ್ಗಳು ಎರಡು ಥರ ಆಗಿದೆ ಅವ್ರದ್ದೇ. ಅಂದರೆ ಬಡದವ್ರು ಯಾರಂತ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ. ಮತ್ತು ಸಿದ್ದೇಶ್ವರ ದೇವಸ್ಥಾನಕ್ಕೆ ಅವ್ರು ಬಂದು ಪ್ರಸಾದ ಮುಟ್ಟಿ ಅವರು ಇದನ್ನು ಆಣೆ ಪ್ರಮಾಣ ಮಾಡ್ತಾರೆ ಅಂದ್ರೆ ನಾವು ಅದು ಗಟ್ಟಿದ್ದೀವಿ. ಇದನ್ನು ಸೌದಿಯವರೇ ಬಡ್ದಾರ ಅಂತ ಹೇಳ್ತೀವಿ, ಅವ್ರ ಮಗನೇ ಬಡ್ದಾರ ಅಂತ ಹೇಳಿ ನಾವು ಅದು ಪ್ರಮಾಣ ಮಾಡಿ ಹೇಳ್ತೀವಿ. ಇದಕ್ಕೆ ನಾವೆಲ್ಲ ಬಡಿಸ್ಕೊಂಡು ಸಿಬ್ಬಂದಿಗಳಾಯ್ತು, ನಮ್ದೆಲ್ಲ ಯೂನಿಯನ್ ಸಿಬ್ಬಂದಿಗಳು ನಾವು ಬರ್ತೀವಿ.
ಪ್ರತ್ಯಕ್ಷ ಸಾಕ್ಷಿಗಳು ಅದಾವ ಸರ್.
ಅವ್ರು ಬಂದಿದ್ರೆ ಇದನ್ನು ನಾವು ಚಾಲೆಂಜಾಗಿ ಸ್ವೀಕರಿಸ್ಕೊಂಡು ಅವರು ಬಂದ್ರೆ ಪ್ರಸಾದ ಮುಟ್ಲಿ, ನಾವು ಪ್ರಸಾದ ಮುಟ್ತೀವಿ ಅಂತ ಕೇಸ್ ನಾವು ಇದನ್ನು ನೇರವಾಗಿ ಹೇಳ್ತೀವಿ ಸರ್.
ಮಾಡಬೇಕು ಅನ್ನೋದರ ಜೊತೆಗೆ ಏನು ಸೌದಿ ಅವರು ಸೂಕ್ತ ಉತ್ತರ ನೀಡುವಂತ ಕೆಲಸವನ್ನು ಸದಸ್ಯರು ಮಾಡಿರುವಂತದ್ದು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕ್ಯಾಮರಾಮನ್ ರಾವ್ ಜೊತೆ ಶ್ರೀಕಾಂತ್ ಕುಕ್ಕಡಿ, ನ್ಯೂಸ್ ಫಸ್ಟ್, ಬೆಳಗಾವಿ.
ಸರ್, ನಿಮಗೆ ಏನಾರ ಫೋಟೋ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಫೋಟೋ ತಗೋಬಹುದು.
ತಗೋತಾರೆ ತಗೋತಾರೆ.
ನಾವು ಯಾವುದೇ ತರ ಯಾವ್ದೋ ರಾಜಕಾರಣ ರಾಜಕಾರಣ ಏನು ಯಾರು ಯಾರೇ ಯಾರದೇ ಒತ್ತಡಕ್ಕೂ ನಾವು ಮಾಡ್ತಾ ಇಲ್ಲ.
ನಾವು ಯಾವುದೇ ಕಾರ್ಯಕರ್ತನ ಮನವೊಲಿಸ್ಬೇಕನ್ನೋದು ಅವ್ರಿಗೆ ಇರ್ತೈತಿ.
ಯಾಕೆ ಹೇಳ್ರಿ,
ನಮಗೇನು ಯಾವ ಕಾರ್ಯಕರ್ತನು ಮನ್ ಮನವೊಲಿಸೋದು, ರಾಜಕೀಯ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ.
ಹಿಡ್ಕೋರಿ ಹಂಗೆ ಒಂದ್
ಲೆಟರ್
ಈಗ ಸರ್, ಇವತ್ತಿನ ಪ್ರತಿಭಟನೆ ಯಾವ ರೀತಿಯಾಗಿ ಇರ್ತದೆ ಅಂತ, ಎಲ್ಲೆಲ್ಲಿ ಯಾರಿಗೆ ಮನವಿ ಕೊಡ್ತೀರಿ, ಏನು ಮಾಡಿ,
ನೋಡಿ ಸರ್, ಈ ತರ ಹೈಲೈಟ್ ಮಾಡಿದ್ದು ಈ ತರ.
ಇವಾಗತ್ತು ನಾವು ಡಿ ಸಿ ಅವ್ರಿಗೆ ಒಂದು ಮನವಿ ಕೊಡ್ತೀವಿ, ಎಸ್ ಪಿ ಅವ್ರಿಗೆ ಒಂದು ಮನವಿ ಕೊಡ್ತೀವಿ, ಆಮೇಲೆ ನಮ್ಮ ಬ್ಯಾಂಕಿನ ಅಧ್ಯಕ್ಷರಿಗೆ ಒಂದು ಮನವಿ ಕೊಡ್ತೀವಿ.
ಏನೇನು ಬೇಡಿಕೆ ಏನೇನು?
ಬೇಡಿಕೆ ಅಂದ್ರೆ ಅದೇ ಸರ್, ಇವಾಗಲೇ ಹೇಳ್ದಂಗೆ ಅವ್ರು ಏನೇನು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ, ಅವರು ನಮ್ಮ ಪ್ರಧಾನ ಕಚೇರಿಗೆ ಬಂದು ಅವನ ಅವ್ರು ನಿಜ ಹೇಳಿದ್ರೆ ಅವ್ರು ಸಾಬೀತುಪಡಿಸ್ಲಿ, ಇಲ್ಲ ಅವರು ನಿಜ ಹೇಳಿ ನಾವು ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ಆಗಲಿ, ಅವ್ರು ಸುಳ್ಳು ಹೇಳಿ ತಪ್ಪು ಅವ್ರು ತಪ್ಪು ಒಪ್ಕೊಂಡ್ರೆ ಅವ್ರು ಶಿಕ್ಷೆ ಆಗಲಿ.
ಹಾ, ಇದು ಹೈಲೈಟ್ ಮಾಡಿದ್ದು ರೊಕ್ಕ ಹಾಕಿದವರು ಯಾರು ಹೈಲೈಟ್ ಆಗಿಲ್ಲಲ್ಲ ಅವ್ರು ರೊಕ್ಕ ಹಾಕಿಲ್ಲ ಸರ್. ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದಾರೆ ಅವ್ರು.
ಮಹಾಂತ ಮುರುಗೋಡ ಪಾದಿಟ್ಟಂಥ ಸ್ಥಳದಲ್ಲಿ ಏನಾಗುತ್ತೆ ಎದುರ ಬದ್ರ ಆಗಲಿ ಅನ್ನೋದೇ ನಮ್ಮ ಅನಿಸಿಕೆ.
ಇಲ್ಲ, ಈಗ ಮನವಿ ಕೊಡ್ತಾ ಇದ್ದೀರಲ್ಲ ನೀವು ಡಿ ಸಿ ಎಸ್ ಪಿಗೆ, ಅದರಲ್ಲಿ ಏನು ಮುಖ್ಯವಾಗಿ ಏನು ಬೇಡಿಕೆಯನ್ನು?
ಹಾಂ, ಅಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಕಾನೂನಾತ್ಮಕವಾಗಿ ಸೂಕ್ತ ಕ್ರಮವನ್ನು ತಗೋಬೇಕನ್ನೋದು ನಮ್ದು. ಪಾ ಯಾವುದೇ ರಾಜಕೀಯ ಒತ್ತಡದಿಂದ ಪಾರದರ್ಶಕತೆಯಿಂದ ಎನ್ಕ್ವೈರಿ ಎನ್ಕ್ವೈರಿ ಮಾಡ್ಬೇಕನ್ನೋದು.
ಪಾರದರ್ಶಕತೆ ಇರಲಿ ಸರ್. ನಮ್ ನಮ್ದೇ ತಪ್ಪಿದ್ರೆ ನಮ್ಮನ್ನ ನಮ್ಮನ್ನ ಅರೆಸ್ಟ್ ಮಾಡ್ಲಿ ಅವ್ರು, ಅರೆಸ್ಟ್ ಮಾಡ್ಲಿ.
ನಮ್ಮ ತಪ್ಪಿದ್ರು ನಮ್ಮನ್ನ ಅರೆಸ್ಟ್ ಮಾಡಲಿ, ಇದ್ರಾಗ ನಮ್ದು ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಬರ್ರಿ ನಿರಂಜನ್, ಹಿಂದೆ ಬರ್ರಿ.
ಬೈಟ್ ತೊಗೊಂಬಿಡು ಬರೋಣ ಇನ್ನೊಂದು ಅಧ್ಯಕ್ಷ ಬೈಟ್ ತೊಗೊಂಬಿಡು ಇನ್ನೊಮ್ಮೆ.
ಏ ಸಾಕು.
ಇವತ್ತಿನ ಹೋರಾಟವನ್ನ ನಾವು ಪ್ರಧಾನ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಹೋರಾಟ ನಡೆಸಬೇಕಂತ ನಿನ್ನೆ ರಾತ್ರಿ ಘೋಷಣೆ ಮಾಡಿದ್ವಿ.
ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂತ ರಾಜ್ಯದ ಜಿಲ್ಲೆಯಲ್ಲಿಂದ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲತೆಗಳು ಆಗಬಾರದು ಅನ್ನುವಂಥ ಯೋಚನೆಯಿಂದ ಕೇವಲ ಐವತ್ತು ಪರ್ಸೆಂಟ್ ನಮ್ಮ ಸಿಬ್ಬಂದಿಗಳು ಪ್ರಧಾನ ಕಚೇರಿಯಲ್ಲಿ ಬಂದಿದ್ದಾರೆ. ಇಲ್ಲಿ ಈ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಈ ಏನು ಲಕ್ಷ್ಮಣ್ ಸವದಿ ಅವರು ನಮ್ಮ ನೌಕರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಏನು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಬಿಡ್ರಿ ಐಡಿಯಾ ಎಲ್ಲೋ ಬರ್ಲಿಲ್ಲ, ಇಲ್ಲೇ ಬರ್ಲಿಲ್ಲ ಸರ್ ಮುಂದೆ ಪಕ್ಕದಲ್ಲಿ.
ಆ ತದನಂತರ ನಾವು ಅಥಣಿಗೆ ಹೋಗಿ ಬಂದು ಅಥಣಿಯಲ್ಲಿ.